So hi guys, welcome back to my new video. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ವಿಡಿಯೋ ಏನು ಅಂತ ನೀವು ತಮ್ಮೇಲೆ ನೋಡಿರ್ತೀರ, ಹೆಂಗೆ ಯಾವ ಥರ ಛತ್ರಿ ಫಿನಿಶಿಂಗ್ ಮಾಡಬೇಕು, ಆಮೇಲೆ ಯಾವ ಥರ ಸೆಟ್ ಮಾಡ್ಕೋಬೇಕು ಛತ್ರಿ ಫಿನಿಶಿಂಗ್ ಮಾಡೋಕ್ಕೆ ಅಂತೆಲ್ಲ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಯಾರ ಮೊದಲನೇ ಸರಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಆಲ್ಗೆ ಸೆಟ್ ಮಾಡಿ. ಹಾಗೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಈಗ ಬನ್ನಿ ಫ್ರೆಂಡ್ಸ್, ವಿಡಿಯೋ ಒಳಗೆ ಹೋಗೋದ. ಈಗ ಏನಪ್ಪ, ಫಸ್ಟು ನಮ್ಮ ರೇಗ್ದಾರ್ ಗಂಡಿದೆಯಲ್ಲ ಅದು ಆರಿಸ್ಬಿಟ್ಟು ಆಮೇಲೆ ನಿಮಗೆಲ್ಲ ಹೇಳ್ತೀನಿ. ನೋಡಿ, ಎಲ್ಲ ಗೊತ್ತಾ ಇದೆ, ಸೌಂಡ್ ಮಾಡ್ತಾ ಇದ್ದಾವೆ. ಈಗ ಈ ರೇಗ್ದಾರ್ ಗಂಡನ್ನ ಎತ್ಕೊಂಡಿದ್ದೀನಿ. ಇವತ್ತು ನೋಡೋದು ಎಷ್ಟೊತ್ತಾರುತ್ತೆ ಅಂತೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ನೋಡಿ, ಛತ್ರಿ ಏನು ಇಕ್ಕಿಲ್ಲ, ಇದು ಆರ್ಸಾದ್ಮೇಲೆ ಇಕ್ಕದವ ಒಂದೊಂದಾಗೆ. ಬನ್ನಿ ಫ್ರೆಂಡ್ಸ್, ಆರಿಸ್ತಿದ್ದೀನಿ ನೋಡಿ. ಅಲ್ಲಿ ಆರ್ತೈತೆ, ಈಗ ಎಸ್ತಿದ್ದೀನಿ ನೋಡೋದ. ಇದು ಏನಪ್ಪ, ಛತ್ರಿ ಇಕ್ಕಿರ್ಲಿಲ್ಲ ಒಂದು ತಿಂಗಳಷ್ಟು, ಅದಕ್ಕೆ ಮೇಲ್ಗಡೆನೆ ಒಟ್ನ ನಮ್ಮ ಬಿಲ್ಡಿಂಗಿಗೆ ಇದು ಏನಪ್ಪ ಕೂರ್ತೈತೆ. ನೋಡಿ, ನನ್ನ ಛತ್ರಿ ಸೆಟಪ್ಪು ಹೆಂಗಿದೆ. ಛತ್ರಿ ಅಲ್ಲಿ ಕಟ್ಟಿದ್ದೀನಿ, ಅದನ್ನು ಎತ್ಕೊಬರ್ಬೇಕು ಫ್ರೆಂಡ್ಸ್. ಇದೆಲ್ಲ ಇಲ್ಲಿ ಇಕ್ಕೊಳ್ಳೋದ ಒಂದೊಂದಾಗಿ. ನೀವೇನಾರ ಹಿಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ನೋಡಿ, ಸ್ಟ್ಯಾಂಡ್ ಮಾಡಿಸ್ತೀನಿ, ಹಾಗೆ ಗೂಡು ಒಂದು ಹೊಸದು ಮಾಡಿಸೋದ ಅಂತ ಇದ್ದೀನಿ. ಸಪೋರ್ಟ್ ಮಾಡಿದ್ರೆ ಫ್ರೆಂಡ್ಸ್, ಸಪೋರ್ಟ್ ಮಾಡಿಲ್ಲ ಅಂದರೆ ಆಗಲ್ಲ. ನೋಡಿ, ಇಲ್ಲೊಂದು ಬೆಕ್ಕು ಅವಾಗ್ಲಿಂದ ಬಡ್ಕೊತಾನೆ ಐತೆ. ಅದಕ್ಕೆ ನಾನು ಅದು ಓಡಿಸಾದ್ಮೇಲೆ ಹಕ್ಕಿಗಳನ್ನ ಬಿಡ್ತೀನಿ. ಈಗ ಯಾವುದು ಹಕ್ಕಿನೂ ಬಿಟ್ಟಿಲ್ಲ, ಎಲ್ಲ ಒಳಗೆ ಸೇಫ್ಟಿಯಾಗಿದೆ. ನೋಡ್ತಿರ್ಬೋದು, ಹಕ್ಕಿ ಇಲ್ಲೇ ಡೌನಲ್ಲೇ ಆರ್ತೈತೆ. ಇವತ್ತು ಫುಲ್ಲು ಜಾಸ್ತಿ ಬಿಸಿಲೈತೆ, 5 ಗಂಟೆ ಆಗಿದ್ರು.
ಮಧ್ಯಾಹ್ನ ಮಾಡ್ತಿದ್ದೆ, ಮಧ್ಯಾಹ್ನ ಜಾಸ್ತಿ ಬಿಸಿಲಿರುತ್ತೆ ಅಂತ ಇವಾಗ ಮಾಡಿದ್ರೆ ಈಗಲೂ ಬಿಸಿಲೇ ಇತ್ತು. ಏನಾಗಲ್ಲ ಇವಾಗ, ಏನು ಅಷ್ಟೊಂದು ಬಿಸಿಲು ಹೊಡಿಯಲ್ಲ ಅಂತ ಸ್ಟಾರ್ಟ್ ಇವಾಗ ಮಾಡಿದ್ದೀನಿ. ಈಗ ಛತ್ರಿ ಒಂದು ಇಕ್ಕಿ ಸಿಗ್ತೀನಿ ರೀ ಫ್ರೆಂಡ್ಸ್. ನೋಡ್ತಿರ್ಬೋದು ಹಿಂಗಿದೆ, ಮೇಲೆ ಒಂದು ಛತ್ರಿ ಇಕ್ಕಿ ಆ ಬೆಕ್ಕು ಓಡಿಸಿ ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಏನಪ್ಪ ಛತ್ರಿನೂ ಇಲ್ಲಿ ಇಕ್ಕಿದ್ದೀನಿ, ನನಗೆ ಬೆಕ್ಕು ಓಡಿಸಿದ್ದೀನಿ, ಏನಪ್ಪ ಅಕ್ಕಿನೂ ತಂದಿದ್ದೀನಿ, ಕಳ್ಳ ಕಳ್ಳ ಮಾಡೋ ಅಕ್ಕಿನೂ ನೋಡ್ತಿರ್ಬೋದು. ಇಲ್ಲಿ ಅಕ್ಕಿ ತಂದು ಇಕ್ಕಿ ಹಿಡ್ಕೊಂಡಿದ್ದೀನಿ. ಈಗ ಏನಪ್ಪ ಅವತ್ತಿಂದ ಉಡಾನಲ್ಲಿ ಇಕ್ತಿದ್ದೆ ಇಲ್ಲಿ. ಸೊ ಫ್ರೆಂಡ್ಸ್ ಏನಪ್ಪ ಛತ್ರಿನೂ ಇಕ್ಕಾಯ್ತು ನೋಡಿ, ಆಮೇಲೆ ಬೆಕ್ಕೂ ಓಡ್ಸಾಯ್ತು, ಅಕ್ಕಿನೂ ತಂದಿದ್ದೀನಿ. ಏನಪ್ಪ ಛತ್ರಿಗೆ ಹಾಕೋದ ಅಂತ. ಏನಪ್ಪ ಅಷ್ಟು ದಿವಸ ಉಡಾನಲ್ಲಿ ಇಕ್ಕಿದ್ದೆ, ಉಡಾನಲ್ಲಿ ಸಾಕು, ಛತ್ರಿ ಮೇಲೆ ಕಟ್ಟಾದ, ಛತ್ರಿ ಮೇಲೆ ಕಾಲು ಕಟ್ಟೋಕ್ಕೆ ನೋಡಿ ದಾರಗಳೆಲ್ಲ ಇಲ್ಲೇ ಇದೆ, ದಾರ ಕಟ್ಟಿ ಬಿಡೋಣ ಅಂತ ಇದ್ದೀನಿ. ಇದು ಇನ್ನೇನು ಇಳಿಯೋ ಟೈಮಲ್ಲಿ ಐತೆ. ಎಲ್ಲಿ ಈ ಅಕ್ಕಿ ಏನಕ್ಕೆ ತಂದಿದ್ದೆ ಅಂದರೆ, ಯಾವುದೋ ಒಂದು ಹೊಸ ಅಕ್ಕಿ ಬಂದಿತ್ತು, ಚಮಕಾಯಿಸೋದ ಅನ್ನೋತ್ತಿಗೆ ಒಂಟೆ ಹೋಯ್ತು. ಅದಕ್ಕೆ ಸುಮ್ಮನೆ ಇನ್ನು ಅಕ್ಕಿಗಳನ್ನೆಲ್ಲ ಆಚೆ ಬಿಡಬೇಕಲ್ಲ ಅಂತ ಇದೊಂದು ಉಂಡಾನಲ್ಲಿ ಇಕ್ಕಿದ್ದೀನಿ ನೋಡಿ. ಇಲ್ಲಿ ಅರ್ಥ ಐತೆ ನೋಡಿ, ಇನ್ನೇನು ಇಳಿಯೋ ಇದೈತೆ. ನಾನು ಇಲ್ಲಿ ಇದೀನಲ್ಲ ಅದಕ್ಕೆ ಹಿಡಿತಿಲ್ಲ. ಈ ಅಕ್ಕಿ ಇದೆಯಲ್ಲ ಅದು ಕಾಲಿಗೆ ದಾರ ಕಟ್ಟಿ ಛತ್ರಿ ಮೇಲೆ ಬಿಟ್ಟು ಸಿಗ್ತೀನಿ ರೀ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ, ಅಕ್ಕಿ ಕಾಲು ಕಟ್ಟಿದ್ದೀನಿ, ಈಗ ಛತ್ರಿ ಮೇಲೆ ಬಿಡ್ತಾಯಿದ್ದೀನಿ ನೋಡಿ. ರೆಕ್ಕೆ ಹೆಂಗೆ ಬಾರಿಸ್ತಿದೆ, ಬಿಟ್ಟರೆ ಸಾಕು ಅಂತ ಕಾಯ್ತಿದ್ದಾನೆ ಇದೆ ಇದು, ಅದಕ್ಕೆ ಛತ್ರಿ ಮೇಲೆ ಬಿಟ್ಟಿದ್ದೀನಿ. ಇನ್ನು ಅದು ಅಲ್ಲಿ ಡೌನಲ್ಲಿ ಅರ್ಥ ಇದೆ ನೋಡಿ. ನೋಡಿ ಹೊಸ್ದಾಗಿ ಕಟ್ಟಿದ್ದೀನಲ್ಲ, ಇತ್ತ ಕಾಲೆಲ್ಲ ಇದು ಮಾಡ್ಕೊಂಡೈತೆ. ಸೊ ಫ್ರೆಂಡ್ಸ್ ಈ ಥರ ಏನಪ್ಪ ಒಂದು ವಾರ ನಿಮಗೆ ಯಾವ ಥರ ಇದೆ ಬಿಲ್ಡಿಂಗ್ ಆ ಥರ ಇದು ಮಾಡ್ಕೋಬೋದು. ನಿಮ್ಮದೇ 8 ಫ್ಲೋರ್ ಅಂದರೆ ಎಷ್ಟು, ಒಂದು ವಾರ ಸಾಕು, ಪಳಗ್ಬಿಡುತ್ತೆ. ಈ ಥರ ನೋಡಿ ಈ ಕಡೆ ಫುಲ್ಲು ಅಕ್ಕಪಕ್ಕ ಮನೆಗಳು, ಈ ಕಡೆ ಫುಲ್ಲು ಕಾಂಪೌಂಡ್ ಇದೆ, ಏನೂ ಕಾಣಲ್ಲ. ಅದಕ್ಕೆ ನಾನು ಒಂದು ಸ್ವಲ್ಪ ಜಾಸ್ತಿ ದಿವಸನೇ ಹಾಕಬೇಕು. ನೀವೇ ನೋಡಿದ್ದೀರಾ ಟವರ್ ಮೇಲೆ ಹೋಗಿ ಖಾಲಿ ಬೀಳೋದು, ಅದಕ್ಕೆ ಏನಾರ ಒಂದು ಮಾಡಬೇಕಲ್ಲ. ಅದಕ್ಕೆ ಇಲ್ಲಿ ಹೆಂಗಾರ ಮಾಡಿ ನೋಡಿ. ಈ ಕಡೆ ಇದು ಬಟ್ಟೆ ನೇತಾಕ ಇದಿದೆ, ಈ ಕಡೆ ಈ ಕಾಂಪೌಂಡ್ ಇದೆ. ಇಷ್ಟು ಸಂದಿಲಿ ಇಲ್ಲ, ಈ ಸಂದಿಲಿ ಹಿಂಗೆ ಬರ್ಬೇಕು ನೋಡಿ, ಇದು ಬರ್ತೈತೆ ಅಲ್ಲ ಹಂಗೆ.
ಅದಕ್ಕೇ ಇದು ಬೇರೆ ಫುಲ್ಲು ಇದೇ ಇದೆ ಟೆಂಪರೆಲ್ಲ, ಅದಕ್ಕೆ ನೋಡಬೇಕು ಎಷ್ಟು ಆದಷ್ಟು. ನಾನು ಜಾಸ್ತಿ ದಿವಸನೇ ಹಾಕ್ತೀನಿ, 2-3 ವಾರ ಹಂಗೆ. ಅವಾಗಾದರೂ ಇಳಿಯುತ್ತಾ ಇಳಿಯಲ್ವಾ ನೋಡೋದ, ಇಳ್ದಿಲ್ಲ ಅಂದರೆ ರೆಕ್ಕೆ ಹೊಡೆದು ಏನಾರ ಒಂದು ಮಾಡಬೇಕು. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ ನೋಡಿ. ಇದು ಇಲ್ಲಿ ಇಳಿಯೋಕ್ಕೆ ತಡ್ಕಾಡ್ತೈತೆ ನೋಡಿ, ಮತ್ತೆ ಹೋಯ್ತು. ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಇದೇ ಥರ ಏನಪ್ಪ ಕಂಟಿನ್ಯೂಸ್ ಆಗಿ ಮಾಡ್ಕೊಬನ್ನಿ ವುಡನ್ಗೆ ಆ ಥರ ಎಲ್ಲ, ಆವಾಗ ಚೆನ್ನಾಗಿ ಏನಪ್ಪ ಇದೆಲ್ಲ ಫಿನಿಶಿಂಗ್ ಕೊಡುತ್ತೆ ಹಕ್ಕಿಗಳು. ಇನ್ನೇನಾರ ಮೋರ್ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ಆದಷ್ಟು ನಿಮಗೆ ಪ್ರಯತ್ನ ಪಡ್ತೀನಿ ಹಾಕೋಕ್ಕೆ ನನ್ನ ಕೈಯಲ್ಲಿ ಆಗಷ್ಟು. Thank you for watching this video guys, bye.